ಏನ್ ಕತಿನ ನೋಡು ಮಗ ಅಂತ ಮಗ ಅಲ್ಲೇ ಇವತ್ ಬೆಳಗ್ಗೆರ ಬಂದು ಮಾವಿನಕಾಯಿ ಗಿಡ ಹರ್ದಾನ, ಕಲ್ ಒಗದ್ರ ಹಂಚು ಒಡ್ದಾವ, ಏನ್ ಮಾಡ್ಬೇಕು ಗೊತ್ತಾಗುದಿಲ್ಲ. ಎಂತ ಮಗನ್ ಹಡ್ದಿ ಏನ್ ನೀನ್?
ಏನ ನಿನ್ ಮಗ ಏನ್ ಕಡಿಮೆ ಇದ್ದಾನ? ಅವೇನ್ ದೊಡ್ಡ
ಬಿಡ್ರಿ ಬೇ ತಂಗ್ಯಾರ, ಯಾಕೆ ಉದ್ದಾಡ್ತೀರಿ ಸುಮ್ಮನೆ? ಹಾ, ಏನೈತೆ?
ಏನ್ ಮಾಡದ್ರಿ ಏನ್ ಮಾಡದ್ರಿ
ಸುಮ್ನಿರಿ.
Doctor S S Hiremath,
ಬೇಡ
ಗೌಡ್ಶನಿ ಅಂತ ಹೇಳಿ.
professor S Devendrappa, Smita Negalur ಹಾಗೂ ಅರ್ಚನಾ ಕುಲಕರ್ಣಿ.
ತಗೋರಿ ಮಾಮಾರ.
ಆಯ್ತಾಯ್ತು.
ಹಾಂ ತಾರೆ.
ಯಾಕ ಬರಲಿಲ್ಲವ್ವ ನಮ್ಮ ವಾರದ ಬಸವಣ್ಣ? ಹಾ ಕೇಳುಗ್ರೆ, ನೀವು ಭಾಳ ಕಾಯಬಾರ್ದು ಅಂತಾನೆ ನೋಡ್ರಿಲ್ಲಿ ನಮ್ಮ ವಾರದ ಬಸಣ್ಣ ತನ್ನ ಮಾಮೂಲಿ ಹಾಡು ಬಸವಕ್ಕ ಬಸವೆ ನೀರೇ ಅಂತ ಹಾಡ್ಕೊಂಡು ಅಂತ ಹಾಡ್ಕೊಂಡು ಬರ್ಲಿಕತ್ತಾನ. ಹಂಗಾರ ನಾವೇನು ತಡ ಮಾಡ್ದ ನಮ್ಮ ಬಸಣ್ಣ ಇವತ್ ಏನ್ ಸುದ್ದಿ ತಂದಾನಂತ ಕೇಳೋಣ, ಏನಂತೀರಿ?
ಏಳು ಸುತ್ತಿನ ಕೋಟೆ ಅದರೊಳು ಬಂದು ನಿಂತನ ಬಸವ, ಬಸವಕ ಬಸವ ನೀರೇ, ಆ ಬಸವನ ಪಾದಕ ಶರಣೆ ನೀರೇ.
ಏ ದೀಪವ, ಏ ದೀಪವ ನೋಡ್ ಬಾಬೆ, ನೀ ಎಂತ ಮಗನ್ ಹಡ್ದಿ ಗೌಡ್ಶನಿ ಅಂತ ಹೇಳಿ.
ಬೇಡ.
ಬಿಡ್ರಿ ಬೇ ತಂಗ್ಯಾರ, ಯಾಕೆ ಉದ್ದಾಡ್ತೀರಿ ಸುಮ್ಮನೆ? ಹಾ, ಏನೈತೆ?
ಏನ್ ಮಾಡದ್ರಿ ಏನ್ ಮಾಡದ್ರಿ?
ಸುಮ್ನಿರಿ, ಇದು ಮಾಡ್ತೀಯ ನೀನ್
ಹೌದ್ ಹೌದ್ ನೋಡ.
ಏ ಏ ಸುಮ್ನೆ ಸುಮ್ನೆ,
ನೋಡು ಮಗನ್ ಅಂತ ಹೇಳಿ
ಮಕ್ಳಂದ್ರ ಹಂಗವ.
ಯಾಕೆ ಏನ್ ಮಾಡಾಕತ್ತೀರಿ?
ನೋಡ್ರಿ.
ಅಂದ್ರೆ ಏನು? ಆ ದೇವರು ಅಥವಾ ನಿಸರ್ಗ ಕರುವಿನ ಸಲುವಾಗಿ ಕಟ್ಟಿಕೊಡುವಂಥ ಅಮೃತ ಬುತ್ತಿ ಅದು.
ಹ್ಮ್ ಹ್ಮ್ ಹ್ಮ್
ಅಮ್
ಒಂದ್ ಕಾಳು ಉಡಂಗ್ಲ, ಒಂದ್ ಕಡಿ ಉಡಂಗ್ಲ. ನಮ್ದು ಹಿತ್ಲದಾನ್ ಮರದಾಗಿನ್ ಮಾವಿನಕಾಯಿ ಒಂದು ಇಲ್ಲ ನೋಡ, ಎಲ್ಲಾ ಹರ್ದ ಎಲ್ಲಾ ಉಡಾಳ್ ಟಪ್ಪೆ ಅವೈದು.
ಹಾ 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 ಬಾಳ್ ಹೇಳ್ಬಿಟ್ಲು ನೋಡು, ದೊಡ್ಡ ಪುಣ್ವಂತನ್ ಮಗನ್ ಹಡ್ದಾಳ.
ಹೌದ್ ಹೌದ್ ಹೌದ್, ಸುಮ್ನಾಗ ಸಾಕ ದೊಡ್ಡ.
ಮಾವರ ಇಕ್ಕಿನ ಮಗ ದಿವ್ಸಾ ಬಂದು ಮಾವಿನಕಾಯಿ ಗಿಡ ಕಲ್ ಒಗಿತಾನ, ಹುಣ್ಸಿ ಗಿಡ ಹರಿತಾನ, ಒಟ್ ಹಿಂಗ ನಡ್ದ ಬಿಟ್ಟದ,
ಏನ್ ಮಾಡೋದಪ್ಪ
ಏ
ಸಾಕ ಬಿಟ್ಟದ.
ಏನ್ ಮಾಡೋದಪ್ಪ ಈಕಿ ಮಗ ಏನ್ ನಮ್ ಹಿತ್ಲದಾಗ ಏನ್ ಕಡಿಮೆ ಮಾಡ್ತಾನೆ?
ಆಯ್ತ್ರವ, ಸುಮ್ನೆ ಇರ್ರಿ. ಈಗಿನ ಮಕ್ಕಳೇ ಮುಂದಿನ ದೊಡ್ಡ ನಾಯಕರಾಗ್ತಾರ ಅವ್ರು, ಅವರೆಲ್ಲ ದೊಡ್ಡ ಮಂದಿ ಆಗ್ತಾರೆ. ಹಾ, ಅದಕ್ಕೆ ಜಗಳ ಮಾಡಬಾರ್ದು, ಸುಮ್ನೆ ಇರ್ರಿ.
ಹಾ ಹಾ.
ಗೌಡ್ರ ಮನೆ ಮುಂದೆ ಇದೇನ ಗದ್ದಲ ನಡೆದಂಗಾಗೈತಿ. ಗೌಡ್ರ ಗೌಡ್ರ
ಏ ಬಸಣ್ಣ ಬಸಣ್ಣ ಬಂದೇನೆ, ಬಾ ಬಾ ಬಾ.
ನಮಸ್ಕಾರ ರೀ ಗೌಡ್ರ, ನಮಸ್ಕಾರ. ಏನ್ರಿ ಇದು ಗದ್ದಲ ನಡೆದ್ಬಿಟ್ಟೈತಲ್ಲ ಮನೆ ಮುಂದೆ, ಇವು ಹೆಣ್ಮಕ್ಳು ಒದರಾಡಕತ್ತಾವ ತಂಗ್ಯಾರು, ಇದು ಏನಿದು? ಹಾಂ, ಏನಿದು, ಏನು ನಡ್ದೈತ್ರಿ?
ಏನ ಬಸಣ್ಣ, ಸಣ್ಣ ಹುಡುಗರ ಜಗಳ.
ಸಣ್ಣ ಹುಡುಗರು ಅಲ್ರಿ ಗೌಡ್ರ, ಇವು ಸಣ್ಣ ಹುಡುಗ್ರು ಅಂತೀವಲ್ಲ, ನಾವು ಒಂದು ಕಾಲಕ್ಕೆ ಸಣ್ಣ ಹುಡುಗ್ರು ಇದ್ವಿ, ನೆನಪು ಹರಿದೇನ್ರಿ?
ಹಾ ಏ ಹೌದು ಬಸಣ್ಣ, ಮತ್ತೆ
ಮತ್ತು ಈಗ ಯಾರು ಸಣ್ಣವ್ರದಾರ ನಾಳೆ ಅವರ ದೊಡ್ಡವರಾಗಿ.
ಅದನ್ನ ಹೇಳಿದ್ನಿ ಬಸಣ್ಣ, ಇದೇ ಈಗ ನಾನು ಈ ಮಕ್ಕಳನ್ನೇ ಮುಂದಿನ ನಾಯಕರು ಅಂತಾನು ಹೇಳಿದೆ ನಾನು.
ಅಲ್ಲ, ಬರೋಬ್ಬರಿ ಹೇಳಿದ್ರಿ ಗೌಡ್ರ ನೀವು.
ಹಾ
ಇದೇನು ಮಾತು ಹೇಳಿದ್ರಲ್ಲ, ಇಂದಿನ ಮಕ್ಕಳೇ ನಾಳಿನ ನಾಗರಿಕರು, ನಾಯಕರು ಅಂತ ಏನು ಹೇಳ್ತೀವಲ್ಲ, ಇದನ್ನು ನಾನು ಕೇಳಿದ ಕೂಡಲೇ ಒಂದು ಇದು ನೆನಪಿಗೆ ಬಂತ್ರಿ ನನಗೆ.
ಹಾ ಬಸಣ್ಣ, ಹಾ ಹೌದು, ಮುಖ್ಯಮಂತ್ರಿ ಆಗ್ಬೋದು ಬಸಣ್ಣ.
ಆಕರ್ರಿ, ಹಾಗಾದ್ರೆ ಪ್ರಧಾನಮಂತ್ರಿ ಇದ್ದವರು ಒಂದು ಕಾಲಕ್ಕೆ ಸಣ್ಣವ್ರ ಇದ್ರಲ್ರಿ ಮತ್ತೆ.
ಹಾ ಹೌದು ಬಸಣ್ಣ, ಮತ್ತೆ
ಆದ್ರೆ ಈ ಸಣ್ಣವ್ರು ಇದ್ದಾಗ ಮತ್ತೆ ಕಿಡಿಗೇಡಿತನ ಇದ್ದದ್ದ ಬೇ ತಂಗ್ಯಾರ, ಇಂಥವಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ್ರಿ ಬೇ.
ಹ್ಮ್
ನಾ ಒಂದು ಮಾತು ಹೇಳ್ತೀನಿ ಕೇಳು. ಮೊನ್ನೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ದನ ದವಾಖಾನಿಗೆ ಹೋಗಿದ್ನೆ.
ಹಾ ಬಸಣ್ಣ,
ಹೋಗಿ ಅಲ್ಲಿ ಡಾಕ್ಟರ್ ಮುಂದೆ ಇಂಥ ವಿಷಯನ ಮಾತಾಡಕತ್ತಿದ್ದೆ.
ಹ್ಮ್
ಏನಪ್ಪ ಸಮಾಚಾರ ಊರಂತಂದ್ರು, ಏನ್ರಿ ಇದ್ದದ್ದು ಇರ್ತಾವಲ್ರಿ ಹಳ್ಳ್ಯಾಗ ಅಂಥದ್ದು ಇಂಥದ್ದು ಎಲ್ಲ ರಗಳಿದ್ದೇ ಇರ್ತೈತಿ, ಇವು ಸಣ್ಣ ಹುಡ್ರ ಕಾಟ ಒಂದಿಟ್ಟು ಭಾಳ ಆಗಿಬಿಟ್ಟೈತಿ ರೀ, ಓಡಾಳ್ತನ ಮಾಡಾಕತ್ತಾವ ಅಂತಂದಾಗ ಗೌಡ್ರ ನೀವೇನು ಮಾತು ಹೇಳಿದ್ರಲ್ಲ ಅದೋ ಮಾತು ಅವ್ರು ಅಂದ್ರಿ.
ಹ್ಮ್ ಹ್ಮ್ ಹಾಂ, ಏನಂತ ಬಸಣ್ಣ?
ಮತ್ತು ಅದನ್ನ ಇಂದಿನ ಮಕ್ಕಳೇ ನಾಳಿನ ನಾಗರಿಕರು ಮತ್ತು ನಾಯಕರು ಏನಪ್ಪ, ಅವ್ರನ್ನ ಸ್ವಲ್ಪ ಸರಿ ದಾರಿಗೆ ಹಚ್ಚಿಬಿಟ್ರಿ ಅಂದ್ರೆ ಭಾಳ ಒಳ್ಳೇದಾಕೈತಿ ಅಂತ ಹೇಳ್ಕೊಂತ ಮತ್ತೊಂದು ಗಾದೆ ಮಾತು ಹೇಳಿದ್ರಿ ನನಗೆ.
ಹ್ಮ್ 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 ಏನದು ಬಸಣ್ಣ?
ಹೇಳ್ತೀನಿ ರೀ ನಿಮಗೆ ಗೌಡ್ರ, ಆ ಡಾಕ್ಟರ್ದು ಏನು ಏನು ತಲೆಯಾಗ ಏನು ಇರ್ತೈತಿ ಏನ ಒಂದು ಹೇಳೇ ಬಿಟ್ರಿ ಅಲ್ಲಿ ಅವರು, ಇಂದಿನ ಕರುವೆ ನಾಳಿನ ಕಾಮಧೇನು ಅಂತ ಅಂದ್ಬಿಟ್ರಿ.
ಹಾಂ, ಅಲ್ಲೇ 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 ದೊಡ್ಡ ಅರ್ಥನ ಇದ್ರಾಗ ಅಡಿಗೆ ಐತಲ್ಲಪ್ಪ.
ಮತ್ತಿನ್ನೇನ್ರಿ, ನನಗೊಂದು ನಮೂನಿ ಮೈ ಜುಮ್ ಅಂದ್ಬಿಡ್ತ್ರಿ.
ಹ್ಮ್ ಹ್ಮ್ ಹ್ಮ್
ಅಲ್ಲ ಇವನು ಇವ್ರು ವಿಚಾರ ಮಾಡೋ ಪದ್ಧತಿನ ಬೇರೆ ಐತಿ, ನಾವು ಹಿಂಗೆ ನಾವು ಹಳ್ಳಿಯಾರ, ಅದಕ್ಕೆ ನಮ್ಗೆ ಹಳ್ಳಿಯಾರ ಅಂತಾರೋ ಏನೋ ಇವರು. ಅಲ್ಲ ಎಷ್ಟು ಚಂದ ವಿಚಾರ ಮಾಡಕತ್ತಾರ ಡಾಕ್ಟ್ರು.
ಅಲ್ಲ ಬಸಣ್ಣ, ಅದು ಚಂದ ಅಂತ ವಿಚಾರ ಮಾಡಿದಾರೆ, ಅದ್ರ ಬಗ್ಗೆ ವಿಚಾರ ಹೇಳಿರ್ಬೇಕು ನಿನಗೆ ಅನ್ಸುತ್ತೆ.
ಅಲ್ರಿ ಹೇಳಿಲ್ಲ ಅಂದ್ರೆ ನಾ ಬಿಡ್ತೀನನ್ರಿ ಗೌಡ್ರ.
ಹಾಂ, ಮತ್ತು ನಮ್ಗಷ್ಟು ಹೇಳಲ್ಲ ಮತ್ತೆ.
ಹೋದಾಗ ಹೋದಾಗ ಕೇಳಿ ಅದನ್ನ ಪೂರ ತಿಳಿದ ಮ್ಯಾಗ ನಾ ಬಂದೀನಿ ರೀ ಈಗ ನಿಮ್ಮ ಹತ್ರ ಹೇಳಕ್ಕೆ.
ಹಾಂ, ಒಳ್ಳೇದು ನೋಡು ಬಸಣ್ಣ.
ಕೇಳಿದ್ರಿ ನಾವು ಈಗೇನಂದ್ರಿ, ಸಣ್ಣ ಕರ ಇದ್ದಾಗ ಅವಕ್ಕೆ ಒಂದಿಷ್ಟು ನಾವು ಜೋಪಾನ ಮಾಡಿದ್ವಿ ಅಂದ್ರೆ, ಸರಿಯಾಗಿ ಆರೈಕೆ ಮಾಡಿದ್ವಿ ಅಂತಂದರೆ ಅದು ಮುಂದೆ ಏನಾಕೈತಿ, ಬೆಳೆದು ದೊಡ್ಡ ಆದ್ಮ್ಯಾಗ ನಮಗೊಂದು ದೊಡ್ಡ ಆಸ್ತಿ ಆದಂಗೆ ಆಕೈತಪ್ಪ ಅಂದರು.
ಹ್ಞೂ ಹ್ಞೂ
ನಾ ಅಂದೆ, ಡಾಕ್ಟರ್ ಸಾಹೇಬ್ರೆ ಇದನ್ನೊಂದು ಸ್ವಲ್ಪ ಬಿಡಿಸಿ ಹೇಳ್ರಿ. ಏನೈತಿ ಬಿಡ್ಸಕ, ಈಗ ನೋಡು ಕರ ಹುಟ್ಟತ್ತ, ಕರ ಹುಟ್ಟಿದ ಮೇಲೆ ಜೋಪಾನ ಮಾಡೋದಂತ ಎಲ್ಲರೂ ತಿಳ್ಕೊತಾರೆ.
ಹೌದು ಬಸಣ್ಣ. ಹ್ಞೂ ಹ್ಞೂ ಹ್ಞೂ
ಹಂಗಿಲ್ಲದು ಬಸಣ್ಣ ಅಂತ ನನಗೆ ಹೇಳಿದ್ರಿ ಏನ್ರಿ ಅವರು.
ಹ್ಞೂ
ಅದು ತಾಯಿ ಹೊಟ್ಟೆಯಾಗಿ ಏನು ಗರ್ಭಾವಸ್ಥೆ ಒಳಗೆ ಇರ್ತೈತಲ್ಲ, ಅವಾಗ ತಾಯಿಗೇನ ಮೊದಲು ಆರೈಕೆ ಚಾಲೂ ಮಾಡ್ಬೇಕಂತ್ರಿ.
ಹ್ಞೂ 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 ಹ್ಞೂ
ಅಂದ್ರೆ ಕಡೆಯಲ್ಲಿ ಒಂದು ಏನು ಮೂರು ತಿಂಗಳು, ಇನ್ನು ಈ ಯಾಕೆ ಮೂರು ತಿಂಗಳು ಐತಂತ ಇರ್ತೈತಲ್ಲ, ಅವಾಗಿನಿಂದನೇ ಅದಕ್ಕೆ ಹೆಚ್ಚಿಗೆ ಈ ಹಿಂಡಿ ಮಿಶ್ರಣ ತಿಂಡಿ ಮಿಶ್ರಣ ಅಂತವೆಲ್ಲ ತಿನಿಸುವಂತ ಹಾಕ್ಕೊಂತ ಬರಬೇಕು. ಆಮೇಲೆ ಈ ಯಾಕೆ ಇನ್ನೊಂದು ಹದಿನೈದು ದಿವಸ ಐತಿ ಇಪ್ಪತ್ತು ದಿವಸ ಐತಿ ಅಂದಾಗ ಹೊರಗೆ ಬಿಡಬಾರ್ದು, ಆದಷ್ಟು ಮನ್ಯಾಗ ಕಟ್ಟೋದು ಚಲೋ ಅಂತ ಅವರು ಆ ಮಾತು ಹೇಳಿದ್ರಿ.
ಹ್ಞೂ ಹ್ಞೂ
ನಾನು ಯಾಕ್ರಿ ಸಾಹೇಬ್ರ ಅಂದೆ. ಅಲ್ಪ ಹೊರಗೆ ಹೋದಲ್ಲಿ ದಡಕನ ಬೆದರಿತು ಓಡಿ ಹೋತು, ಅವ ಒಳಗೆ ಅದು ಮತ್ತು ಕಂದನಾರ ಹಾಕ್ಬೋದು, ಇಲ್ಲ ಅದು ದೌಡ ಈದೂ ಈದ್ ಬಿಡ್ಬೋದು ಒಂದು ಹದಿನೈದು ಇಪ್ಪತ್ತು ದಿವಸ. ಅಲ್ಲಿ ಹೊರಗೆ ಹೋದಲ್ಲಿ ಅದು ಕರಕ್ಕೆ ತ್ರಾಸ ಆಗಿಬಿಡುತ್ತೆ ಅಂತ ಹೊತ್ನ್ಯಾಗ, ಆಮೇಲೆ ಕಾಳಜಿ ಆಗೋದಿಲ್ಲ, ಅದಕ್ಕೆ ಮನ್ಯಾಗ ಕಟ್ಟು ಚಲೋ ಅಂದ್ರಿ.
ಹ್ಞೂ ಹ್ಞೂ ಹಾಂ,
ಆತ್ರಿ ಸಾಹೇಬ್ರೆ, ಈ ಕರ ಹಂಗಾರ ಹುಟ್ಟಿತು. ಅದಕ್ಕೆ ಅವ್ರೊಂದು ಮಾತು ಹೇಳಿದ್ರಿ ಗೌಡ್ರ, ಕರ ತನ್ನಿತಾನ ಹುಟ್ಟತ್ ಬಿಡು ಅಂತ ನೀವು ಚಂದಾಗಿ ನಿದ್ದೆ ಹೊಡ್ಕೊತ ಮಲಗಬೇಡ್ರಪ್ಪ ನೀವು ರೈತರನ್ನಾರು.
ಏನು ಬಸಣ್ಣ? ಹ್ಞೂ ಹ್ಞೂ ಹ್ಞೂ
ಒಂದು ಸ್ವಲ್ಪ ಅದು ಈ ಮುಂದೆ ಲಕ್ಷಣ ತೋರಿಸ್ತೈತಿ, ಅದೇನು ಲಕ್ಷಣ ತೋರಿಸುತ್ತ ಆ ಹೊತ್ತಿನ್ಯಾಗ ಅಲ್ಲೇ ಇರ್ಬೇಕು ನೀವು.
ಹ್ಞೂ ಹ್ಞೂ ಹಾಂ ಹಾಂ
ಕರ ಒಂದು ತಾಸಿನ್ಯಾಗ ಎರಡು ತಾಸಿನ್ಯಾಗ ಅದು ಮೊದಲೇನೋ ಉಚ್ಚಿ ಬುಡ್ಡಿ ಅಂತ ಚೀಲ ಬರ್ತಂತ್ರಿ, ಅದು ಬಂದು ಒಂದು ತಾಸಿನ್ಯಾಗ ಹೊಡಿತೈತಂತ ಅದು ಹೊರಗೆ.
ಹಾಂ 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 ಹ್ಞೂ ಹ್ಞೂ
ಒಡದ ಮ್ಯಾಗ ಕಾಲು ಹೊರಗೆ ಕಾಣಿಸ್ತಾವಂತ್ರಿ, ಆಮೇಲೆ ತಲೆ ಅದ್ರ ಜೊತೆಗೆ ಬರ್ತೈತಂತ್ರಿ ಮುಂದಲ್ದು ಭಾಗ.
ಹ್ಞೂ ಹಾಂ ಹಾಂ
ಆಮೇಲೆ ಒಂದು ತಾಸಿನ್ಯಾಗ ಅದು ಹೊರಗೆ ಬರಬೇಕು, ಈಯೇ ಬೇಕಪ್ಪ ಅಂತ ಅವ್ರು ಅದ ಅಂದ್ರಿ. ಇಲ್ಲ ಅಂದ್ರೆ ಏನಾಗತ್ತೆ ರೀ ಹಂಗಾರೆ ಸಾಹೇಬ್ರ ಅಂತ ನಾ ಬಿಡಿಸಿ ಕೇಳಿದ್ದೇನೆ ರೀ.
ಹ್ಞೂ ಹ್ಞೂ
ಇಲ್ಲಪ್ಪ, ಒಮ್ಮೊಮ್ಮೆ ಏನಾಗ್ಬಿಡ್ತೈತಿ, ಮುಂದಿನ ಕಾಲ್ನ್ಯಾಗ ಒಂದು ಕಾಲು ಹಿಂಗೆ ಹೊಳ್ಳಿ ಮಡಿಚಿಬಿಟ್ಟಿರುತ್ತೆ, ಇಲ್ಲ ತಲೆ ಅಡ್ಡ ಹೊಳ್ಳಿ ಇರುತ್ತೆ, ಇಲ್ಲ ಒಮ್ಮೊಮ್ಮೆ ಕೆಲವು ಸರಿ ಏನಾಗ್ಬಿಡ್ತಾವೆ ಕರ ಬಾಲ ಮೊದಲಾಗಿ ಹುಟ್ಕೊಂಡ್ಬಿಡ್ತೈತಿ.
ಹ್ಞೂ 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 ಹ್ಞೂ
ಅಂದ್ರೆ ಬಾಲ ಮೊದಲು ಬರ್ತೈತಿ, ಹಿಂಗಾಲ ಮೊದಲು ಬರ್ತಿರ್ತಾವ.
ಹಾಂ
ಆ ಹೊತ್ನ್ಯಾಗ ಅವು ಕಾಲು ಮಡಿಚಿಬಿಟ್ಟಿದ್ವು ಅಂದ್ರೆ ಕರ ಹೊರಗೆ ಬರೋಕೆ ತ್ರಾಸು ಭಾಳ ಆಗಿ ಹೊರಗೆ ಬರೋದೇ ಇಲ್ಲ, ಪಾಪ ಸುಮ್ಮನೆ ಬ್ಯಾನಿ ತಿನ್ಕೊಂತ ದನಕ್ಕೆ ತ್ರಾಸ ಆಗಿಬಿಡ್ತೈತಿ.
ಹಾಂ ಹಾಂ
ಅದಕ್ಕೆ ನೀವಿದ್ರಪ್ಪ ಅಂದ್ರೆ ಆಗಿದ್ದಾಗ ತಕ್ಷಣ ಒಂದು ಪಶು ವೈದ್ಯರನ್ನ ಕರ್ಕೊಂಬಂದು ದನ ಡಾಕ್ಟರ್ ಕರ್ಕೊಂಬಂದು ತೋರಿಸಿ ಉಪಚಾರ ಮಾಡ್ಸೋಕ್ಕಾಗತ್ತೆ. ಒಂದನೇತಿ ಹುಟ್ಟಿದ ಕೂಡಲೇ ಏನು ಮಾಡ್ಬೇಕಪ್ಪ ಕರ್ಕಕ್ಕೆ ನೀವು? ನನಗೆ ಅಂದಿದ್ರಿ ಅವ್ರು, ಮತ್ತು ಡಾಕ್ಟರ್ ಸಾಹೇಬ್ರು ಬಿಡ್ಲಿರಿ, ನನಗೂ ಕಿವಿಗೆ ಹಳ್ಳು ಹಚ್ಚೆ ಹೇಳಕತ್ಬಿಟ್ರಿ ಎಲ್ಲ.
ಹಾಂ ಹಾಂ ಹಾಂ.
ಹುಟ್ಟಿದ ಕೂಡಲೇ ಏನು ಮಾಡ್ಬೇಕು ಅಂದ್ರೆ ಮೂಗು ಬಾಯಿ ಹತ್ರ ಏನೋ ಸುಂಬಳದಂಥದ್ದು ಇರ್ತೈತಂತಲ್ರಿ ಲೊದಡಿ, ಅದನ್ನಿಷ್ಟು ಸ್ವಚ್ಛ ಮಾಡಬೇಕು.
ಹ್ಞೂ ಹ್ಞೂ
ಆಮೇಲೆ ಕಾಲು ಹಿಂಗಾಲ ಮೇಲೆ ಎತ್ತಿ ಹಿಡ್ದು ಒಂದು ಸ್ವಲ್ಪ ಹಿಂಗೆ ಜೋಕಾಲಿ ಆಡಿಸ್ದಂಗೆ ಮಾಡ್ಬೇಕಂತ್ರಿ ಸಾವಕಾಶ.
ಹ್ಞೂ ಹ್ಞೂ
ಅಂದ್ರೆ ಒಳಗಿಂದ ಇಷ್ಟು ಹೊಲಸು ಹೊರಗೆ ಬರ್ಬೇಕು ಮೂಗ್ನಾಗಿಂದ.
ಹ್ಞೂ ಹ್ಞೂ.
ಮೂಗು ಮೂಗಿನ ದ್ವಾರ ಏನಿರ್ತಾವಲ್ರಿ ಅವೆಲ್ಲ ಹೊಲಸು, ಅಂದ್ರೆ ಉಸಿರಾಟಕ್ಕೆ ಬರೋಬರಿ ಆಕೈತಿ ಅನ್ನೋ ಅರ್ಥದಾಗ ಅವ್ರು ಹೇಳಿದ್ರಿ ಏನ್ರಿ.
ಹಾಂ ಬಸಣ್ಣ.
ಆಮೇಲೆ ಅದನ್ನು ತಾಯಿ ಮುಂದೆ ನೆಕ್ಕಕ್ಕೆ ಬಿಡಬೇಕು. ಅಷ್ಟರೊಳಗೆ ಹೊಕ್ಕಳ ಹುರಿ ಏನಿರ್ತೈತಲ್ಲ ಅದಕ್ಕೆ ಮಣ್ಣಿಗೆ ಅಥವಾ ಹೊಲಸಿಗೆ ಹತ್ಕೊಳ್ಳಲ್ದಂಗೆ ನೋಡ್ಕೋಬೇಕು ನೀವು.
ಹ್ಞೂ ಹ್ಞೂ ಹ್ಞೂ
ಒಂದು ಇಂಚು ಬಿಡಬೇಕು. ಹೊಕ್ಕಳ ಹುರಿ ಏನಿರ್ತೈತಲ್ಲ ಒಂದು ಇಂಚ್ ಬಿಟ್ಟು ಒಂದು ಚಲೋ ಬ್ಲೇಡೋ ಒಂದು ಇಳಿಗಿನೋ ಅಂತ ಚಲೋ ತೊಗೊಂಡು ಕತ್ತರಿಸಿದ ಮ್ಯಾಗ ಅದನ್ನು ಗಂಟು ಹಾಕಿ ಅದಕ್ಕೊಂದು ಏನೋ ಟಿಂಚರ್ ಐಡಿನ್ ಅಂತ ಸಿಗ್ತೈತಂತ್ರಿ. ಆ ಟಿಂಚರ್ ಐಡಿನ್ ಹಚ್ಚಿ ತಾಯಿ ಮುಂದೆ ಅದನ್ನು ಕರ ಬಿಟ್ಬಿಡ್ಬೇಕು.
ಹ್ಞೂ ಹ್ಞೂ ಹ್ಞೂ.
ನೆಕ್ಕತ್ತು ಒಂದು ಹದಿನೈದು ಇಪ್ಪತ್ತು ನಿಮಿಷ. ಆಮೇಲೆ ಅರ್ಧ ತಾಸಿನಾಗ ಅದಕ್ಕೆ ಹಾಲು ಕುಡಿಯೋಕೆ ಬಿಡ್ಬೇಕಂತ್ರಿ.
ಹಾಂ, ಅಂದ್ರೆ ಗಿಣ್ಣದ ಹಾಲು ಕುಡಿಯಕ್ಕೆ.
ಹೌದು ಹೌದು ರೀ, ಗಿಣ್ಣದ ಹಾಲು.
ಹ್ಞೂ.
ನಾ ಅಂದೆ, ಅಲ್ರಿ ಸಾಹೇಬ್ರ, ಇದು ಕರ ಅರ್ಧ ತಾಸಿನಾಗ ಬಿಡ್ಬೇಕಂತೀರಿ, ಮತ್ತು ಅದು ಅಷ್ಟು ಎದ್ದು ಓಡಾಡೋಟ ಶಕ್ತಿ ಇರ್ತನ್ರಿ ಅದಕ್ಕೆ ಅಂದೆ ನಾನು.
ಹಾಂ ಹಾಂ ಹಾಂ.
ಅದ ಏನು ಬಸಣ್ಣ ಹಿಂಗೆ ಕೇಳ್ತೀನಿ ನೀನು, ನೋಡಿಲ್ಲ ನೀನು ಅವೇನು ಮನುಷ್ಯರಂಗೆ ಏನೋ ಅಶಕ್ತ ಅಂತ ತಿಳ್ಕೊಂಡು ಏನು ಅವಕ್ಕೇನಾಕತಿ, ಅದು ದೇವ್ರ ದೇಣಿಗೆ ಅದು.
ಹ್ಞೂ ಹ್ಞೂ ಹ್ಞೂ
ನಾಲ್ಕು ಕಾಲ ಮ್ಯಾಗ ಎದ್ದು ಓಡಾಡೋಷ್ಟು ಶಕ್ತಿ ಆಗ ಅರ್ಧ ತಾಸಿನಾಗ ಬಂದ್ಬಿಟ್ಟಿರ್ತೈತಿ.
ಹ್ಞೂ.
ಆದ್ರೆ ಆ ಶಕ್ತಿ ಉಳಿಬೇಕಪ್ಪ ಅಂತಂದ್ರೆ ಆಗಿಂದಾಗ ಗಿಣ್ಣದ ಹಾಲು ಕುಡಿಸ್ಬೇಕು.
ಭಾಳ ಒಳ್ಳೇದು ಹೇಳಿದ್ ನೋಡು ಬಸಣ್ಣ.
ಇಲ್ಲ ಆಮೇಲೆ ಇನ್ನೊಂದು ನಮಗೆ ಎಚ್ಚರಿಕೆ ಕೊಟ್ರಿ ಅವರು, ಆ ಗಿಣ್ಣದ ಹಾಲು ಕುಡಿಸೋ ಮುಂದೆ ಕೆಚ್ಚಲ ಸ್ವಚ್ಛಗೆ ತೊಳಿಬೇಕು, ಹೊಲಸು ಮಾಂಸ ಅದೆಲ್ಲ ಹತ್ತಿರುತ್ತೆ, ತೊಳೆದ ಮ್ಯಾಗ ಅದನ್ನು ಕುಡಿಯಾಕೆ ಬಿಡಬೇಕು.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಅದು ಎಷ್ಟು ಕುಡಿತೈತಿ ಕುಡಿವಲ್ಲಕ್ಕ ಬೇಕಾದಷ್ಟು ಗಿಣ್ಣದ ಹಾಲು ಕುಡಿಸ್ರಿ ಅಂತ. ಆಮೇಲೆ ಈಗಂತೂ ಗಿಣ್ಣದ ಹಾಲಿನ ಮಹತ್ವ ಎಲ್ಲರಿಗೂ ತಿಳಿದದ್ದೈತೆ ನೋಡ್ರಿ.
ಹೌದು ಬಸಣ್ಣ.
ಅದಕ್ಕೆ ಅವ್ರು ಒಂದು ಮಾತು ಹೇಳ್ಬಿಟ್ರು, ನೋಡಪ್ಪ ಬಸಣ್ಣ ಭಾಳ ಹೇಳೋದಿಲ್ಲ ಈ ಗಿಣ್ಣದ ಹಾಲಿನ ಬಗ್ಗೆ. ಗಿಣ್ಣದ ಹಾಲು ಅಂದ್ರೆ ಏನು? ಆ ದೇವರು ಅಥವಾ ನಿಸರ್ಗ ಕರುವಿನ ಸಲುವಾಗಿ ಕಟ್ಟಿಕೊಡುವಂಥ ಅಮೃತ ಬುತ್ತಿ ಅದು.
ಹ್ಞೂ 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 ಹ್ಞೂ.
ಅಮೃತ ಬುತ್ತಿ ಅದನ್ನು ಕುಡಿದ್ವು ಅಂತಂದ್ರೆ ಮುಂದೆ ರೋಗ ರುಜಿನ ಯಾವ ಬರೋದಿಲ್ಲ, ಬಂದರೂ ತಡ್ಕೊಳ್ಳೋ ಶಕ್ತಿ ಇರ್ತೈತಿ ಕರುಗಳಿಗೆ.
ಅಲ್ಲ ಬಸಣ್ಣ, ಇನ್ನೂ ಡಾಕ್ಟರ್ನ ಮಾಡಿಬಿಟ್ರ ನೋಡಿ.
<laughs> ಏನು ಹಂಗಾರಿ ಒಂದು ನಾಲ್ಕು ಮಂದಿ ಮಾತು ಕೇಳಿ ಕೇಳಿ ಒಂದಿಟ್ಟು ವಿಚಾರ ಬರ್ತ ಬರ್ತಾವ್ರಿ.
ಏ ಎಂಥ ಮಾಹಿತಿ ತಂದಿ ಬಸಣ್ಣ ಅದು.
ಆಮೇಲೆ ಜಂತುನ ಹುಳದ ಔಷಧ ಕೊಡಿಸ್ಬೇಕಂತ್ರಿ.
ಹ್ಞೂ ಹ್ಞೂ ಹ್ಞೂ
ಅದು ಹುಟ್ಟಿದ ಕೂಡಲೇ ಒಂದು ತಿಂಗಳದೊಳಗೆ ಅದನ್ನು ಔಷಧ ಕೊಡಬೇಕು ಒಂದ್ಸಾರಿ, ಆಮೇಲೆ ಒಂದು ತಿಂಗಳು ಬಿಟ್ಟು ಮತ್ತೊಮ್ಮೆ ಕೊಡಬೇಕು. ಆಮೇಲೆ ಏನೈತಿ, ಕರಕ್ ಹಾಲು ಅದರ ದೇಹದ ತೂಕ ನೋಡಿಕೊಂಡು ಹತ್ತು ಕಿಲೋ ತೂಗ್ತಿತ್ತಪ್ಪ ಅಂತಂದ್ರೆ ಒಂದು ಕಿಲೋದಷ್ಟು ಹಾಲು ಕೊಡ್ಬೇಕು ಅದಕ್ಕೆ. ಹತ್ತು ಕಿಲೋ ಕರದ ವಜೆ ಇತ್ತಪ್ಪ ಅಂದ್ರೆ ಅಂದಾಜು ರೀ ಇದು ಒಂದು ಲೀಟ್ರ್ ಹಾಲು ಬಿಡಬೇಕು.
ಹ್ಞೂ ಹ್ಞೂ ಹ್ಞೂ. ಅಂದ್ರೆ ಒಂದು ಲೀಟ್ರ್ ಹಾಲು ಬಿಡ್ಬೇಕಾದ. ಹ್ಞೂ ಹ್ಞೂ
ಹಿಂಗೆ ಬೆಳೆಸ್ಕೊಂತ ಬೆಳೆಸ್ಕೊಂತ ಮೂರು ತಿಂಗಳಾಗೋದ್ರಾಗ ಅದು ಹುಲ್ಲು ಕಡ್ಡಿ ತಿನ್ನಕ್ಕೆ ಚಾಲು ಮಾಡ್ತೈತಿ. ಅಂಥ ಹೊತ್ತಿನಾಗ ಸ್ವಲ್ಪ ಸ್ವಲ್ಪ ಹಿಂಡಿ ಮಿಶ್ರಣದಂಥದ್ದು ಅದಕ್ಕೂ ಒಂದು ಬರ್ತೈತಂತ್ರಿ ಕರ್ಕನೆ. ಒಂದು ಸ್ವಲ್ಪ ಡಾಕ್ಟ್ರನ್ನ ಕೇಳೇ ಅದನ್ನು ತಿಳ್ಕೊಂಡು ಅದನ್ನು ತಿನ್ನಿಸ್ಕೊಂತ ಹೋಗ್ಬೇಕು.
ಹ್ಞೂ ಹ್ಞೂ ಹ್ಞೂ
ಕರ ಬೆಳ್ಕೊಂತ ಬಂದಂಗೆಲ್ಲ ಅದು ಹೆಣಗರ ಆದಾಗ ಏನಾಗುತ್ತೆ ರೀ, ಒಂದು ಹನ್ನೆರಡು ತಿಂಗಳ ಹದಿಮೂರು ತಿಂಗಳದಾಗ ಇವು ನಮ್ಮ ಮಿಶ್ರ ತಳಿ ಏನದಾವ ಅಂತಲ್ರಿ, ಅಂಥವು ಆಗಲೇ ಬೆದಿಗೆ ಬಂದ್ಬಿಡ್ತಾವಂತ್ರಿ, ವರ್ಷ ಬಂದ್ಬಿಡ್ತಾವಂಥವು ಆಗಲೇ.
ಹ್ಮ್ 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 ಹ್ಮ್
ಅಂಥವಂತೂ ನೋಡ್ಕೊತಾನೆ ಇರಬೇಕು. ಮುಂದೆ ಒಂದು ಬೆದಿ ಎರಡು ಬೆದಿ ತಪ್ಪಿಸಿ ಮುಂದೆ ಚಲೋತ್ನಾಗ ನೋಡೋಕೆ ಅಗ್ದಿ ದೊಡ್ಡಗ ದೊಡ್ಡದಾಗ ಬೆಳೆದಿತ್ತಪ್ಪ ಅಂದ್ರೆ ಅದನ್ನು ಕೃತಕರ್ಭಧಾರಣೆ ಅಂತ ಏನು ಹೇಳ್ತಾರಲ್ಲ, ಅದನ್ನ ಹೋಗಿ ದವಾಖಾನೆಗೆ ಇಂಜೆಕ್ಷನ್ ಮಾಡಿಸಿಸ್ಕೋಬೇಕು. ಅಂದ್ರೆ ಚಲೋ ತಳಿ ಇವನ್ನ ಹುಟ್ಟುತ್ತವ. ಇಲ್ಲ ನಮ್ಮಲ್ಲಿ ತಳಿ ಆಕಳಾಗಿದ್ದರೆ ಎಮ್ಮೆ ಆಗಿದ್ರೆ ಅದಕ್ಕೆ ತಕ್ಕಂತನ ಕೃತಕ ಗರ್ಭಧಾರಣೆ ಸೌಲಭ್ಯ ಎಲ್ಲ ಕಡೆ ಐತಿ, ಅದನ್ನಾರ ಮಾಡಿಸ್ರಿ.
ಹ್ಮ್ ಹ್ಮ್
ಮತ್ತು ಅಪ್ಪಿತಪ್ಪಿ ಸೌಲಭ್ಯ ಸಿಗಲಿಲ್ಲ ಅಂತಂದ್ರೆ ಮತ್ತು ಊರಾಗಂತೂ ಹೋರಿದ್ದೇ ಇರ್ತಾವೆ, ದೇಶಿ ಹೋರಿದ್ದೇ ಇರ್ತವೆ, ಕಿಲಾರಿ ಹೋರಿ ಅಂತ ಇಂಥವು, ಅದನ್ನು ಮಾಡ್ಸೋಕಟ್ಟಿ ಇಲ್ಲ ಅಂತ ಆ ವಿಷಯ ಹೇಳಿದ್ರಿ.
ಹ್ಮ್ ಹ್ಮ್
ನಾ ಅಂದೆ ಮತ್ತು ರೋಗ ರುಜಿನ ಹೆಂಗೆ ತಡೆಗಟ್ಬೇಕು ರೀ ಕರೆದು ಬಸಣ್ಣ?
ಹ್ಮ್ ಹ್ಮ್
ಈ ಕೂಸು, ಈಗ ಸಣ್ಣ ಮಕ್ಕಳು ಕೂಸು ಅಂತ ಏನು ಹೇಳ್ತೀವಲ್ಲ, ಅವು ಬೇರೆ ಅಲ್ಲ, ನಮ್ಮ ಕರುಗಳು ಬೇರೆ ಅಲ್ಲ. ನಾವು ಹೆಂಗೆ ಜೋಪಾನ ಮಾಡ್ತೀವಿ ಹಂಗೆ ಅವಕ್ಕೂ ಜೋಪಾನ ಮಾಡಬೇಕು.
ಹಾಂ ಬಸಣ್ಣ.
ಈಗ ಮಳೆ ಅಂತ ಬರ್ತೈತಿ, ಬಿಸಿಲು ಅಂತ ಇರ್ತೈತಿ, ಆಮೇಲೆ ನೀರು ಸರಿಯಾಗಿ ಬ್ಯಾಸಿಗೆ ಕುಡಿಯೋಕೆ ಸಿಗಲಿಲ್ಲ ಅಂದ್ರೆ ಚಲೋ ನೀರು ಕೊಡಬೇಕಾಗತ್ತೆ. ಹಂಗೆ ಇಂಥವೆಲ್ಲ ರಕ್ಷಣೆ ನಾವು ಅವಕ್ಕೆ ಮಾಡಬೇಕು. ಆಮೇಲೆ ಮೂರು ತಿಂಗಳ ಕರ ಆದಮೇಲೆ ಏನೈತಪ್ಪ, ಬೆಳೆದ ಮ್ಯಾಗ ಅವಕ್ಕೆ ರೋಗ ಬರ್ಲ್ದಂಗೆ ಈ ಚಪ್ಪಿ ಬೇನಿ ಗಂಟಲು ಬೇನಿ ಇವನ್ನ ಈ ಮಳೆಗಾಲಕ್ಕಿಂತ ಮೊದಲು ಇಂಜೆಕ್ಷನ್ ಮಾಡಿಸ್ಬೇಕಂತ್ರಿ ಇವನ್ನ.
ಹ್ಮ್ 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 ಹಾಂ ಹಾಂ ಹಾಂ
ಆಮೇಲೆ ಕಾಲು ಬೇನಿ ಬಾಯಿ ಬೇನಿ ವರ್ಷಕ್ಕೆ ಎರಡು ಸರಿ ಮಾಡಿಸ್ಬೇಕಂತ್ರಿ.
ಹಾಂ
ಇವಿಷ್ಟು ಮಾಡಿಸಿ ಚಲೋತ್ನಾಗ ಮೇಯ್ಸ್ಕೊಂತ ಹೋದ್ರೆ ಅಗದಿ ವರ್ಷ ದೀಡ್ ವರ್ಷದಾಗ ಈ ಮಿಶ್ರ ತಳಿ ಅಂತೂ ಗಬ್ಬಾಗೇ ಬಿಡ್ತಾವ. ಮುಂದೆ ಒಂಬತ್ತು ತಿಂಗಳದಾಗ ಮತ್ತೊಂದು ಕರ ಕೊಡ್ತೈತಿ, ಮುಂದೆ ವರ್ಷದಾಗ ಮತ್ತೊಂದು ಕರ ಹುಟ್ಟೈತಿ. ಹಿಂಗೆ ಸಂತತಿ ಬೆಳ್ಕೊಂತ ಹೋದ್ರೆ ಅದೇನು ಹೇಳಿ ಬಸಣ್ಣ ನಿನಗೆ, ಅವ್ರು ನನಗೆ ಹೇಳಿದ್ರಿ ಇದು. ಮತ್ತು ಅದನ್ನು ಅವ್ರೇನೋ ಒಂದು ಮೊನ್ನೆ ಇದಕ್ಕೆ ಹೋಗಿದ್ರಂತ್ರಿ ಮಹಾರಾಷ್ಟ್ರದ್ದು, ಆ ನಾಸಿಕ್ದಾಗ ಅಲ್ಲೊಂದು ಪಂಚವಟಿ ಪಾಂಜರ್ಪೋಳ ಅಂತ ಒಂದು ಇದೈತಂತ್ರಿ.
ಹ್ಮ್ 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 ಹ್ಮ್
ಹದಿನೇಳನೇ ಸೂಲಿಂದ ಆಕಳ ನೋಡ್ಯಾರಂತ ನೋಡ್ರಿ ಅವ್ರು ಡಾಕ್ಟ್ರು.
ಅಬಾ
ನನಗೆ ದಂಗ್ ಹೊಡೆದ್ರಿ.
ಹ್ಮ್
ಹದಿನೇಳನೇ ಸೂಲಿನ ಆಕಳಂದ್ರಿ ಅದು ಆಕಳರ ಎಷ್ಟು ವರ್ಷದ್ರಿ ಅಂತ ನಾ ಕೇಳಿದೆ.
ಹಾಂ
ಇಪ್ಪತ್ನಾಲ್ಕು ವರ್ಷದ್ದು ಇತ್ತಂತ್ರಿ ಅದು ವಯಸ್ಸು. ಇನ್ನೂ ಹಂಗೆ ವರ್ಷ ಒಂದೊಂದು ಕೊಡೋದ ಕೊಡೋದಂತದು ಕರನ ಏನ್ರಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವರ ಸಾಕಿನ್ನ ಭಾಳ ವಯಸ್ಸಾಗೈತಿ, ಇನ್ನು ಬಿದ್ದು ಮುಪ್ಪಾಗಿದ್ದಿತ್ತು ಬ್ಯಾಡ ಇನ್ನು ಅಂತ ತಿಳ್ಕೊಂಡು ಬಂದ್ ಮಾಡ್ಯಾರಂತ್ರಿ ಈ ವರ್ಷ. ಅಂದ್ರೆ ಅದು ಏನು ಆಕಳ, ಒಂದೊಂದು ಆಕಳ ಸಾಕಿದ್ವಪ್ಪ ಅಂತಂದ್ರೆ ಆಕಳ ಅನುಕೂಲ ಇದ್ದಲ್ಲೇ ಮಿಶ್ರ ತಳಿ ಆಕಳ, ಇಲ್ಲ ಅಂದ್ರೆ ನಮ್ಮ ಎಮ್ಮೆರು ಏನು ಕಡಿಮೆ ರೀ.
ಹ್ಮ್ ಹ್ಮ್
ಈ ಹೈನುಗಾರಿಕೆ ಮಾಡ್ಕೊತ ಹೋಗೋದ್ರಿಂದ ಹೇಳ್ತೀನಿ ರೀ, ಇಡೀ ಕುಟುಂಬನ ಬೇಕಾದಷ್ಟು ಉದ್ಧಾರ ಆಗ್ಯಾವೇನ್ರಿ.
ಹ್ಮ್
ಅವ್ರು ಹೇಳಿದ್ರು ನಿಮ್ಗೆ ಹೇಳ್ತೀನಿ, ಒಂದು ನಾಲ್ಕೈದು ಮಂದಿದು ಮಾಹಿತಿನೂ ಕೊಟ್ರಿ ಅವರು.
ಹೌದು ಬಸಣ್ಣ. ಹಾಂ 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 ಬಸಣ್ಣ.
ನಮ್ಮ ನೌಕರಿ ಸುಳ್ಳು ಬಸಣ್ಣ, ನಾ ಈಗ ಇಪ್ಪತ್ತು ಇಪ್ಪತ್ತೈದು ವರ್ಷ ನೌಕರಿ ಮಾಡೀನಿ ಅಂದ್ರೆ ಮನೆಗೆ ಕಡೆಗೆ ಒಂದು ಐದು ಸಾವಿರ ರೂಪಾಯಿ ಉಳಿಯೋದಿಲ್ಲ ನನಗೆ ತಿಂಗಳಿಗೆ.
ಹ್ಮ್ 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 ಹಾಂ ಹಾಂ ಹಾಂ
ಅಲ್ಲಿ ನೋಡಲ್ಲ ನಮ್ಮ ಹೈನುಗಾರ ಅದ ನೋಡಂತ ಒಬ್ಬ ಒಂದು ಹೆಸರು ಹೇಳಿದ್ರೆ ಅಲ್ಲೇ ಮಕ್ಕಳು ಚಿಕ್ಕ ಮಲಿವಾಡದ ಊರಿಂದ ಒಬ್ಬ ರೈತಂದ, ಅವ ನೋಡು ತಿಂಗಳಿಗೆ ಹತ್ತತ್ತು ಸಾವಿರ ರೂಪಾಯಿ ಉಳ್ಸಾಕತ್ತಾನ ಈಗ.
ಹ್ಮ್ ನೋಡು ಬಸಣ್ಣ.
ಉಳ್ಸಾಕತ್ತಾನ, ಎಲ್ಲ ಖರ್ಚು ತೆಗೆದು ಎಲ್ಲ ಮಾಡಿ. ಮತ್ತು ಇದ್ರಾಗ ಯಾರ್ದಪ್ಪ ಇದ್ರಾಗ ಹೇಳು ನೀನ ಅಂತ ನನ್ನ ಕೇಳಿದ್ರಿ.
ಹ್ಮ್ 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 ಹ್ಮ್
ಅಂದೆ ಇಲ್ರಿ ಡಾಕ್ಟರ್ ಸಾಹೇಬ್, ನೀವು ಹೇಳಿದ ಕರೆ ಐತಿ, ಎಲ್ಲಿ ದುಡಿತೀವಿ ಅಲ್ಲಿ ನಮಗೆ ಅನ್ನ ಹುಟ್ಟೆ ಹುಟ್ಟುತ್ತೆ, ನಮಗೆ ಸಿಕ್ಕ ಸಿಗುತ್ತೆ. ಆದ್ರೆ ಇಷ್ಟು ನಿಷ್ಠಾದಿಂದ ಮಾಡಬೇಕು, ಒಂದು ಅದ್ರಾಗ ನಾವು ನಮ್ಮನ್ನು ತೊಡಗಿಸಿಕೊಂಡು ಮಾಡಬೇಕು ಅನ್ನೋ ಮಾತು ಡಾಕ್ಟರ್ ಸಾಹೇಬ್ ತಿಳಿಸಿ ಹೇಳಿದ್ರಿ ಏನ್ರಿ.
ಅಂದ್ರೆ ಒಂದು ಕಾಯಕದಿಂದ ಕೆಲಸ ಮಾಡ್ಬೇಕು.
ಅದಕ್ಕೆ ಹ್ಞೂ ರೀ.
ಹ್ಮ್
ಮತ್ತಿನ್ನೂ ಕರದ ಬಗ್ಗೆ ಏನೇನೈತಿ ಅಂತ ನಾ ಕೇಳಕ್ಕೆ
ಹಾಂ ಮತ್ತೇನು ಕೇಳಿ ಬಂದಿ ಮತ್ತೆ ಹೊಸದು?
ಕೇಳಿದೇನೆ ರೀ.
ಹಾಂ
ಅವ್ರಂದ್ರೆ ಇಲ್ಲ ನೋಡಪ್ಪ, ಈ ಹಿಂಗೈತಿ ಸಿಕ್ಕಾಪಟ್ಟೆ ಯಾವ್ದಾರ ಕರ ನೀವು ಇದನ್ನು ಮಾಡಬೇಕು ಅಂತ ಇರುವುದಿಲ್ಲ, ತಳಿ ನೋಡಿ ನೋಡಿ ಬೆಳೆಸ್ರಿ.
ಹ್ಮ್ ಹ್ಮ್ ಹಾಂ
ಇಲ್ಲ ಅಂದ್ರೆ ಬರೀ ಗೊಬ್ಬರ, ಸೆಗಣಿ ಗೊಬ್ಬರ ಇದಕ್ಕನ ಮಾಡಿದಂಗೆ ಆಕೈತಿ.
ಹೌದು ಬಸಣ್ಣ.
ಚಲೋ ತಳಿವ ಶುದ್ಧ ತಳಿ ಇದ್ರೆ ಶುದ್ಧ ತಳಿ ಉಳಿಸ್ಕೊಳ್ರಿ. ಇಲ್ಲ ಹಾಲಿಗೆ ಹೈನಿಗೆ ಮಾಡೋದು ಇತ್ತಂದ್ರೆ ಮಿಶ್ರ ತಳಿ ದನಕ್ಕನ ನಾವು ಬೆಳೆಸ್ಕೊಂತ ಹೋಗ್ಬೇಕಾಕೈತಿ ಅವಶ್ಯ. ಮತ್ತು ಎಮ್ಮೆ ಅಂತೂ ಸಯ್ಯ ಸಯ್ಯ, ಎಮ್ಮಿನಂತೂ ನಾವು ಕೈ ಬಿಡಕ್ಕೆ ಬರೋದಿಲ್ಲ ರೀ. ಅದಕ್ಕೊಂದು ಗಾದಿ ಮಾತು ಹೇಳಿಬಿಟ್ರಿ ಡಾಕ್ಟ್ರು ಬಸವಣ್ಣ, ಎಮ್ಮಿ ನಮ್ಮಯ್ಯ ಹೆಮ್ಮೆ ಅಂತ, ಎಮ್ಮೆ ನಮ್ಮಯ್ಯ ಹೆಮ್ಮೆ ಅಂತ.
ಏನು ಬಸಣ್ಣದು? ಹಾಂ, ಭಾರಿ ಆತ. ಹ್ಞೂ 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 ಭಾರಿ ಮಾತು.
ಏ ಭಾರಿ ಮಾತು ಹೇಳಿದ್ರಿ. ಆಕಳ ಹೊಟ್ಟೆಯಲ್ಲಿ ಅಚ್ಚಿಯರ್ ಬಂಗಾರ, ಎಮ್ಮೆ ನಮ್ಮಯ್ಯ ಹೆಮ್ಮೆ ಅಂದ್ರೆ ನಾ ತಲೆ ಮೇಲೆ ಕೈ ಹೊತ್ಕೊಂಡು ಕುಂದ್ರದ ಆಟ ಉಳ್ದಿತ್ತು ನೋಡ್ರಿ ಗೌಡ್ರ.
ಹಾಂ ಹಾಂ.
ಎಲ್ಲ ಭಾಳ ಹೇಳಿದ್ರಿ, ನನಗೂ ಹೊತ್ತಾತ್ರಿ. ಅವತ್ತು ಭಾಳ ದಿವ್ಸದ ಮ್ಯಾಗ ಇನ್ನೂ ಊರಿಗೆ ಬಂದಿದ್ದಿಲ್ಲ, ನಾನು ಎಲ್ಲೇ ಪ್ರವಾಸಕ್ಕೆ ಹೋಗಿದ್ದೆ. ಅದಕ್ಕೆ ಅವಸರದಾಗ ಡಾಕ್ಟರ್ ಸಾಹೇಬ್ರ ನಾ ಮತ್ತೆ ಬರ್ತೀನಿ, ಹೋಗಿ ಗೌಡ್ರಿಗಂತೂ ಮೊದಲು ಇದನ್ನು ತಿಳಿಸ್ತೇನೆ ರೀ ಅಂತಂದು ಬಂದೀನಿ ನೋಡ್ರಿ.
ಅಲ್ಲ ಬಸಣ್ಣ, ಇವತ್ತು ನೀನು ಏನಪ್ಪ ಅಂತಂದ್ರೆ ಕರುಗಳ ಪಾಲನೆ ಈ ವಿಚಾರವಾಗಿ ಸಾಕಷ್ಟು ಮಾಹಿತಿ ಡಾಕ್ಟರಿಂದ ಪಡ್ಕೊಂಡ್ಬಂದು ನಮ್ಮ ಮುಂದೆ ಹೇಳಿದಪ್ಪ. ನಾನು ನಾಲ್ಕು ಮಂದಿಗೆ ಹೇಳ್ತೀನಿ ಬಸಣ್ಣ ಇವತ್ತು.
ಇಲ್ರಿ, ಸೂಕ್ಷ್ಮ ಐತಿ ಇದು ವಿಷಯ.
ಹ್ಞೂ
ಹೆಂಗೈತಿ, ನಾವು ಒಂದಿಟ್ಟು ತಿಳ್ಕೊಂಡು ಮಾಡೋದಿರ್ತ ನೋಡ್ರಿ ರೈತರು.
ಹಾಂ.
ಆತ ನಮ್ಗೆ ತಿಳಿಲಿಲ್ಲದಲ್ಲ, ಈಗ ನಿಮ್ಮಂಥವ್ರು ತಿಳಿದವ್ರು ಇರ್ತೀರಿ, ಡಾಕ್ಟರ್ ಸಾಹೇಬ್ರಂತಾರು ಇರ್ತಾರೆ, ಯಾರು ಇರ್ತಾರೆ ಅವ್ರಿಗೆ ಹೋಗಿ ಭೇಟಿಯಾಗಿ ತಿಳ್ಕೊಂಬಂದು ಮಾಡಿದ್ರೆ ಏನು ತಪ್ಪೈತ್ರಿ?
ಏ ಹೌದು ಬಸಣ್ಣ,
ಹಾಂ, ಎಲ್ಲ ನಮ್ಗೆ ಗೊತ್ತೈತೆ ಅನ್ಕೊಂತ ನಾವು ಕುಂತ್ರ ಅದು ನಮ್ಗೆ ನಮ್ಗೆ ನುಕ್ಸಾನ್ ಹೋದಲ್ರಿ ಇದು.
ಹೌದು ಬಸಣ್ಣ. ಮತ್ತೆ
ಹ್ಞೂ, ಅದಕ್ಕೆ ಈ ಕರ ಇದ್ದಾಗ ಜೋಪಾನ ಮಾಡೋದು ಅದು ಇವು ನಮ್ಮ ತಂಗಿ ಮಾರ ಇವು ಜಗಳಾಡೋದು ನೋಡಿ ನನಗೆ ಇದು ನೆನಪಿಗೆ ಬಂದು ಬಿಡ್ರಿ. ಇದು ಹೇಳಿದ್ನಲ್ಲ, ಅದಕ್ಕೆ ಜಗಳ ಬೇಡ್ರವ ತಂಗಿ ಮಾರ, ಹಂಗೆ ಹೇಳಿದ್ನಲ್ಲ, ಹುಡ್ರು ಹಂಗೆ ಮತ್ತು ಉಡಾಳ್ಗಿರಿ ಮಾಡೇ ಮಾಡ್ತಾವ, ಅದನ್ನು ತಲೆಗೆ ಇಟ್ಕೋಬಾರ್ದು.
ಆತ್ಪಾ ಬಸಣ್ಣ ಕಾಕ.
ತಂಗಿಯಮ್ಮ ಜಗಳಾಟದಾಗ ನನಗೆ ಚಹಾ ಕುಡ್ದ ಮರೆತು ಬಿಟ್ಲ ಏನ?
ಇಲ್ಲ ಬಸಣ್ಣ, ತಡಿ ಬರಾಕತ್ತೆ ತಡಿ.
ಯಾಕಪ್ಪ ಬಸಣ್ಣ ಕಾಕ, ನಾ ಅಂತೂ ಏನ್ ಬೇಕಾದಿರ್ಲಿ ನಿಂಗೆ ಚಹಾ ಕೊಟ್ಟ ಕಳಿಸ್ತೀನಿ ನೋಡ್ಪ. ತಗೋ ಹಿಡಿ ಚಹಾ ಕುಡಿ.
ಅಲ್ವಾ ತಂಗಿಯವ್ವ, ಅದು ಮತ್ತು ಮುಂಜಾನೆ ಎದ್ದು ಒಂದಿಟ್ಟು ರಾವ್ ಆಗಿದ್ರಲ್ಲ, ಮತ್ತು ಇನ್ನು ಚಹಾ ಸಿಗುವುದಿಲ್ಲ ಏನೋ ಅಂತ ನಾನು ಅನ್ಕೊಳಕತ್ತಿದ್ದೆ.
ಏ ಹೇ ಹಂಗೇನಿಲ್ಲ ಹಂಗೆ.
ತಾರ
ಆಯ್ತವ, ಎಲ್ಲರಿಗೂ ಕೊಡು.
ಹಾ ಹಾ ತೋಡ್ರಿ ತೋಡ್ರಿ.
ಮತ್ತು ಅಲ್ಲಿ ಮಾಮಾರು ಯಾರ ಬಂದಾರಲ್ಲ, ಊರಾಗಿಂದ ಬಂದಾರನ, ಅವ್ರಿಗೂ ಕೊಟ್ಬಿಡು ಹಂಗಾರ.
ಹಾ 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 ಅವ್ರಿಗೂ ಕೊಡ್ತೇನೆ ತಗೋರಿ ಮಾಮಾರ.
ಆಯ್ತಾಯ್ತು.
ಹಾಂ ತಾರಿ ಮತ್ತ. ಆ ಗೌಡ್ರೆ, ಈಗ ನಿಧಾನ ಆತು ನೋಡ್ರಿ. ನಾನು ಮಾತ್ರಿ ಇನ್ನು ಸ್ವಲ್ಪ ಮನೆ ದಗದೈತ್ರಿ, ಕೆಲಸ ಐತಿ, ಮುಗಿಸಿ ಮತ್ತೆ ಬಂದು ಧಾರವಾಡಕ್ಕೆ ಹೋಗಿ ಮತ್ತೆ ಎಷ್ಟು ಮಾಹಿತಿ ತೊಗೊಂಬಂದ ನಾ ತಿಳಿಸ್ತೇನೆ ರೀ.
ಆಯ್ತು ಬಸಣ್ಣ, ನಾನು ಸ್ವಲ್ಪ ಹೊಲ ಕಡೆ ಹೋಗಿ ಬರ್ತೀನಿ.
ಹಾಂ, ಇನ್ನು ಅಪ್ಪಣೆ ಕೊಡ್ರಿ ನಂಗೆ. ನಮಸ್ಕಾರ.
ಮಿತ್ರರೇ, ತಾವೆಲ್ಲ ಇಲ್ಲಿಯವರೆಗೂ ವಾರದ ಬಸಣ್ಣ ಕಾರ್ಯಕ್ರಮದಲ್ಲಿ ಬಸಣ್ಣನಿಂದ ಅನೇಕ ವಿಷಯ ತಿಳ್ಕೊಂಡ್ರಲ್ಲ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು doctor Anil Kumar Mugali, doctor S S Hiremath, professor S Devendrappa, Smita Negalur ಹಾಗೂ ಅರ್ಚನಾ ಕುಲಕರ್ಣಿ.
ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದಂತೂ ಮರಿಲೇಬೇಡಿ. ಎಲ್ಲರಿಗೂ ಧನ್ಯವಾದಗಳು.